ಜೀವನವನ್ನು ಸಾಗಿಸುವುದಕ್ಕೆ ಬಹಳ ದುಡ್ಡು ಬೇಕೆಂದೇನೂ ಇಲ್ಲ. ಆದರೆ ಇನ್ನೊಬ್ಬರನ್ನು ನೋಡಿ ನಾವು ಜೀವನವನ್ನು ಸಾಗಿಸಬೇಕು ಅಂದುಕೊಂಡರೆ ಮಾತ್ರ ನಮ್ಮ ಬಳಿಯಲ್ಲಿ ಎಷ್ಟು ಹಣವಿದ್ದರೂ ಕೂಡ ಜೀವನವನ್ನು ಸಾಗಿಸುವುದಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಜೀವನವು ಪ್ರತಿಕ್ಷಣವೂ ಕೂಡ ಮೃದುತನದಿಂದ ಇರುವುದಿಲ್ಲ. ಕನಸು ಕಂಡವರಿಗಿಂತ ಕಷ್ಟಪಟ್ಟವರಿಗೆ ಜೀವನ ಏನು ಅಂತ ಬೇಗ ಅರ್ಥವಾಗುತ್ತದೆ. ಇನ್ನೊಬ್ಬರು ಹೇಗಿರಬೇಕು ಅಂತ ವಿಮರ್ಶಿಸುವ ಬದಲು ನಾವು ಹೇಗಿದ್ದೇವೆ ಅನ್ನುವುದನ್ನು ನಾವು ನಮ್ಮೊಳಗೆ ಅರಿತುಕೊಂಡಾಗ ಮಾತ್ರ ನಾವು ಅದನ್ನು ಸರಿಪಡಿಸಿಕೊಳ್ಳಲು ಹಾಗೂ ಇತರರಿಗೆ ಬುದ್ಧಿವಾದವನ್ನು ಹೇಳಲು ಸಾಧ್ಯವಾಗುವುದು. ನೀವೆಷ್ಟೇ ಕಷ್ಟವನ್ನು ಅನುಭವಿಸಿದರೂ ಕೂಡ, ನೀವು ಎಷ್ಟು ನೋವುಗಳನ್ನು ಅನುಭವಿಸಿದರೂ ಕೂಡ ಇದನ್ನೆಲ್ಲವನ್ನ ಬಿಟ್ಟು ಬಿಡಿ. ಈಗ ನೀವು ಜೀವನದಲ್ಲಿ ಯಶಸ್ವಿ ಆಗಬೇಕು ಎನ್ನುವುದಾದರೆ ಮೊದಲು ಈ ಎರಡು ಸೂತ್ರಗಳನ್ನು ನೀವು ಅನುಸರಿಸಲೇಬೇಕು. ಆಗ ಖಂಡಿತವಾಗಿಯೂ ಕೂಡ ನಿಮ್ಮ ಬಡತನ ಎನ್ನುವುದು ಓಡಿ ಹೋಗುವುದು. ಅದರಲ್ಲಿ ಮೊದಲನೆಯದು ಅಂದರೆ, ಬೆಳಗಿನ ಜಾವ ಬೇಗನೆ ಎದ್ದು ನಡೆದು ಹೋಗಿರುವುದನ್ನು ಮರೆತು ಬೇಗನೆ ಎದ್ದು ತಮ್ಮ ದಿನನಿತ್ಯದ ಕೆಲಸಗಳತ್ತ ಗಮನವನ್ನು ಹರಿಸಬೇಕು. ಯಾವ ವ್ಯಕ್ತಿಯು ಈ ರೀತಿಯ ಕೆಲಸಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಬರುತ್ತಾನೆಯೋ ಆತನು ತಾನು ಅಂದುಕೊಂಡಿರುವಂತಹ ಕೆಲಸದಲ್ಲಿ ಬಹುಬೇಗನೆ ಯಶಸ್ವಿಯಾಗುತ್ತಾನೆ. ಇನ್ನು ಎರಡನೆಯದು, ಪ್ರಾಮಾಣಿಕತೆಯಿಂದ ದುಡಿಯಬೇಕು. ಯಾವುದೇ ಕೆಲಸವಾದರೂ ಕೂಡ ಸರಿ, ನಿರಂತರವಾಗಿರುವಂತಹ ಪ್ರಾಮಾಣಿಕತೆ ಮತ್ತು ಶ್ರಮವನ್ನು ವಹಿಸಿದಾಗ ಮಾತ್ರ ನಾವು ಅಂದುಕೊಂಡಿರುವಂತಹ ಕೆಲಸದಲ್ಲಿ ಗೆಲುವನ್ನು ಸಾಧಿಸುವುದಕ್ಕೆ ಸಾಧ್ಯವಾಗುವುದು. ಹಾಗಾಗಿ ನಿರಂತರವಾಗಿರುವಂತಹ ಪ್ರಾಮಾಣಿಕತೆ ನಿಮ್ಮಲ್ಲಿರಲಿ. ಆಗ ಖಂಡಿತವಾಗಿಯೂ ನಿಮ್ಮ ಕೆಲಸ ನೆರವೇರಿಯೇ ಏರುತ್ತದೆ. ಅಹಂಕಾರ, ದುರಹಂಕಾರ, ಅಧಿಕಾರ ಯಾರಿಗೂ ಕೂಡ ಯಾವತ್ತಿಗೂ ಶಾಶ್ವತವಲ್ಲ. ಇದು ಕೇವಲ ಸಮಯವಿದ್ದಾಗ ಮಾತ್ರ ಬರುತ್ತದೆ. ಹಾಗಂತ ಬಂದಾಗ ನಾವು ಅಹಂಕಾರವನ್ನ ತಂದುಕೊಂಡರೆ ನಾವು ಗಳಿಸಿರುವುದೆಲ್ಲವನ್ನೂ ಕೂಡ ಕಳೆದುಕೊಳ್ಳಬೇಕಾಗಿರುವಂತಹ ಪ್ರಸಂಗ ಜೀವನದಲ್ಲಿ ಉದ್ಭವ ಆಗಬಹುದು. ಇದ್ದಿಲಿನ ಗುಣ ನೋಡಿ, ಬಿಸಿ ಇದ್ದಾಗ ಕೈ ಸುಡುತ್ತದೆ, ತಣ್ಣಗಾದ ಮೇಲೆ ಮುಟ್ಟಿದರೆ ಮೈ ಬಿಸಿ ಆಗುತ್ತದೆ. ಕೆಟ್ಟ ಜನರ ಸಹವಾಸವೂ ಕೂಡ ಹಾಗೆ, ಸೆರಗಿನ ಕೆಂಡದಂತೆ. ಹುಟ್ಟಿದರೆ ತಾಯಿ ಖುಷಿಯನ್ನ ಪಡಬೇಕು, ಬೆಳೆದರೆ ತಂದೆ ಗರ್ವವನ್ನ ಪಡಬೇಕು, ಬದುಕಿದರೆ ಇಡೀ ಸಮಾಜವೇ ಮೆಚ್ಚಬೇಕು, ಸತ್ತರೆ ವೈರಿಯೂ ಕೂಡ ತನ್ನ ಕಣ್ಣಲ್ಲಿ ನೀರು ತರಿಸಿಕೊಳ್ಳುವಂತೆ ಇರಬೇಕು. ಇದುವೇ ನಮ್ಮ ಸಾರ್ಥಕ ಬದುಕಿನ ಸೂತ್ರ. ಹಾಗಾಗಿ ಈ ಸೂತ್ರವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಹುಟ್ಟುವಾಗ ಮನುಷ್ಯನಿಗೆ ಹೆಸರು ಇರುವುದಿಲ್ಲ, ಸತ್ತಾಗ ಉಸಿರು ಇರುವುದಿಲ್ಲ. ಹುಟ್ಟು ಸಾವುಗಳ ಮಧ್ಯದ ಈ ಕಾಲಾವಧಿಯಲ್ಲಿ ಅರ್ಥಪೂರ್ಣವಾಗಿ ಪರೋಪಕಾರಿಯಾಗಿ ಬದುಕುವಂತಹ ನಿಜವಾದ ಬದುಕೇ ಈ ಮನುಷ್ಯನ ಬದುಕು. ಸುತ್ತಿಗೆಯ ಕೊನೆಯ ಹೊಡೆತವು ಕಲ್ಲನ್ನ ಒಡೆಯುತ್ತದೆ. ಇದರರ್ಥ ಮೊದಲ ಹೊಡೆತವು ನಿಷ್ಠೆ ಪ್ರಯೋಜಕವಾಗಿದೆ ಎಂದೇನೂ ಅಲ್ಲ. ಯಶಸ್ಸು ನಿರಂತರವಾಗಿರುವಂತಹ ಪ್ರಯತ್ನದ ಫಲಿತಾಂಶವಾಗಿದೆ ಎಂದು ಅರ್ಥವಾಗುವುದು. ಹಾಗಾಗಿ ನಿರಂತರವಾಗಿರುವಂತಹ ಪ್ರಯತ್ನವನ್ನು ಬದುಕಿನಲ್ಲಿ ಪಡಬೇಕಾಗಿರುವುದು ಬಹಳನೇ ಅವಶ್ಯಕವಾಗಿ ಇದೆ. ಮಾತು ವೈರಿಗಳ ಮುಂದೆ ಗತ್ತಿನಂತೆ ಇರಬೇಕು, ಹೆದರಿಸುವವರ ಮುಂದೆ ಕತ್ತಿಯಂತೆ ಇರಬೇಕು, ಆತ್ಮೀಯ ವ್ಯಕ್ತಿಗಳ ಮುಂದೆ ಮುತ್ತಿನಂತೆ ಇರಬೇಕು, ಹಿರಿಯರ ಮುಂದೆ ಹತ್ತಿಯಂತೆ ಇರಬೇಕು. ಯಾವ ವ್ಯಕ್ತಿ ಯಾವಾಗ ಎಲ್ಲಿ ಹೇಗೆ ಮಾತನಾಡಬೇಕು ಎನ್ನುವುದನ್ನು ಕಲಿತುಕೊಳ್ಳುತ್ತಾನೆಯೋ ಅವನು ಮಾತ್ರ ಜೀವನದಲ್ಲಿ ಅತ್ಯುತ್ತಮವಾಗಿರುವಂತಹ ಜೀವನ ಶೈಲಿಯನ್ನು ಬೆಳೆಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದು. ಕೆಲಸದ ವಿಷಯಗಳಲ್ಲಿ ನಮ್ಮ ಕೈ ಕೆಳಗಿನ ವ್ಯಕ್ತಿಗಳನ್ನು ನಾವು ಯಾವತ್ತಿಗೂ ಕೂಡ ಅತಿಯಾಗಿ ಅವಲಂಬಿಸಬಾರದು. ನಮ್ಮ ಸ್ವ ಪ್ರಯತ್ನದಿಂದ ಹಿಡಿದಂತಹ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದಾಗ ಆಗುವಂತಹ ಖುಷಿಯೇ ಬೇರೆ. ಭಯಪಟ್ಟು ಕುಳಿತುಕೊಂಡರೆ ಬದುಕುವುದು ಅಸಾಧ್ಯವಾಗುತ್ತದೆ. ತಪ್ಪು ಸರಿಯೋ ಹೆಜ್ಜೆ ಹಾಕಿ ನೋಡಬೇಕು. ಗೆದ್ದರೆ ಮುಂದಕ್ಕೆ ನಡೆಯುತ್ತದೆ, ಸೋತರೆ ಮುಂದೆ ನೀನು ಹೇಗೆ ನಡೆಯಬೇಕು ಎನ್ನುವುದನ್ನು ಕಲಿಸಿಕೊಡುತ್ತದೆ. ಪ್ರಯತ್ನ ಎನ್ನುವುದು ತುಂಬಾನೇ ಮುಖ್ಯ ನೋಡಿ. ಇನ್ನೊಬ್ಬರ ಸರಳ ಸ್ವಭಾವ ಅವರ ಬಲಹೀನತೆ ಅಂದುಕೊಳ್ಳಬಾರದು. ಪ್ರಪಂಚದಲ್ಲಿ ನೀರಿಗಿಂತ ಸರಳ ಯಾವುದು ಕೂಡ ಇಲ್ಲ. ಆದರೆ ಅದರ ಒಂದು ರಭಸಕ್ಕೆ ಎಲ್ಲವನ್ನ ಕೂಡ ಸೋಲಿಸುವಂತಹ ಸಾಮರ್ಥ್ಯವಿದೆ. ಬದುಕಿಗಾಗಿ ಯಾರನ್ನೂ ಕೂಡ ಅವಲಂಬಿಸಬಾರದು. ಅವಲಂಬಿಸಿದರೆ ಊಟದ ಎಲೆಯಂತೆ ನೋಡುವ ಕಾಲವಿದು. ಬದುಕು ಎನ್ನುವುದು ನಮ್ಮದೇ. ನಮ್ಮ ಬದುಕಿನ ನಾಳೆಗಳನ್ನು ನಾವೇ ಕಟ್ಟಿಕೊಳ್ಳಬೇಕು. ಅರಮನೆ ಆದರೂ ಕೂಡ ಸರಿ, ಗುಡಿಸಲು ಆದರೂ ಕೂಡ ಸರಿ, ನಿರ್ಮಾಣವನ್ನು ಮಾಡಿಕೊಳ್ಳಬೇಕಾಗಿರುವುದು ನಾವೇ ಎನ್ನುವುದನ್ನು ನಾವು ಮರೆಯಬಾರದು. ಎಲ್ಲ ಗೊತ್ತಿದ್ದು ಈಗಿನ ಕಾಲದಲ್ಲಿ ಗೊತ್ತಿಲ್ಲದಂತೆ ಇದ್ದು ಬಿಡಬೇಕು. ಅರ್ಥ ಮಾಡಿಕೊಂಡವರು ಜೊತೆಯಲ್ಲಿ ಉಳಿಯುತ್ತಾರೆ, ಅನುಮಾನವನ್ನ ಪಟ್ಟವರು ದೂರ ಸರಿದು ಹೋಗುತ್ತಾರೆ. ಒಳ್ಳೆಯ ಸಮಯ ಬರುವಾಗ ಕೆಟ್ಟ ದಿನಗಳ ಕಾವು ಎನ್ನುವುದು ಹೆಚ್ಚಾಗಿಯೇ ಕಾಡುತ್ತದೆ. ವಿಪರೀತವಾಗಿರುವಂತಹ ಪರೀಕ್ಷೆಗಳನ್ನು ನಮ್ಮ ಬಳಿಯಲ್ಲಿ ಒಡ್ಡುತ್ತದೆ. ಕೊನೆಗೆ ನಿರೀಕ್ಷೆಗೂ ಮೀರಿರುವಂತಹ ಸುಖವನ್ನು ನಮ್ಮ ಜೀವನದಲ್ಲಿ ತಂದು ಕೊಡುತ್ತದೆ. ನಡೆಯೋ ದಾರಿಯಲ್ಲಿ ನಿಯತ್ತು ಇದ್ದರೆ ತಡೆಯುವುದಕ್ಕೆ ಯಾರಿಂದಲೂ ಕೂಡ ಸಾಧ್ಯವೇ ಆಗುವುದಿಲ್ಲ.
ನಮಗೆ ಕಷ್ಟ ಬಂದಾಗ ನಗುವವರು ಶತ್ರುಗಳು, ಧೈರ್ಯವನ್ನ ಹೇಳುವವರು ಬಂಧುಗಳು, ಕಣ್ಣೀರನ್ನ ಒರೆಸುವವರು ಸ್ನೇಹಿತರು. ಆದರೆ ಯಾರಿಗೂ ಕೂಡ ಕಾಣದ ಹಾಗೆ ಮರೆಯಲ್ಲಿ ನಿಂತು ಕಣ್ಣೀರನ್ನ ಹಾಕುವವರು ನಮ್ಮ ತಂದೆ ತಾಯಿಗಳು. ಹಾಗಾಗಿ ಬದುಕಿನ ಉದ್ದಕ್ಕೂ ಕೂಡ ನಮ್ಮ ಕಣ್ಣಿಗೆ ಕಾಣುವಂತಹ ನಿಜವಾದ ದೇವರು ಯಾರಾದರೂ ಇದ್ದರೆ ಅದು ನಮ್ಮ ತಂದೆ ತಾಯಿಗಳು. ಅವರನ್ನ ಚೆನ್ನಾಗಿ ನೋಡಿಕೊಂಡವರಿಗೆ ಬದುಕಿನಲ್ಲಿ ಅವರು ಅಂದುಕೊಂಡಂತಹ ನಿರೀಕ್ಷೆಗೂ ಕೂಡ ಮೀರಿರುವಂತಹ ಯಶಸ್ಸು ಅವರ ಬದುಕಿನಲ್ಲಿ ದೊರೆಯುವುದು. ಜೀವನದಲ್ಲಿ ಏನೂ ಇಲ್ಲದಾಗ ತಾಳ್ಮೆ ಬಹಳನೇ ಮುಖ್ಯವಾಗುತ್ತದೆ. ಆದರೆ ಎಲ್ಲವೂ ಸಿಕ್ಕ ಮೇಲೆ ವಿನಯ ಎನ್ನುವುದು ತುಂಬಾನೇ ಮುಖ್ಯವಾಗುತ್ತದೆ. ಇವೆರಡನ್ನ ಪಾಲಿಸಿ ಜೀವನವನ್ನು ಸಾಗಿಸಿ. ತಾಳ್ಮೆ ಹೇಗಿರಬೇಕು ಅಂದರೆ ಬೇರೆಯವರು ನಮಗೆ ಅವಮಾನವನ್ನ ಮಾಡಿ ತಪ್ಪು ಮಾಡಿದೆ ಎಂದು ಅವರೇ ಪಶ್ಚಾತ್ತಾಪವನ್ನ ಪಡುವಂತೆ ಇರಬೇಕು. ತಾಳ್ಮೆಯನ್ನ ಯಾವುದೇ ಕಾರಣಕ್ಕೂ ಕೂಡ ಕಳೆದುಕೊಳ್ಳಲು ಹೋಗಬಾರದು. ಅದೆಷ್ಟೋ ಸಮಯದಲ್ಲಿ ತಾಳ್ಮೆ ಎನ್ನುವುದು ನಮ್ಮ ಜೀವನದಲ್ಲಿ ಉದ್ಭವ ಆಗುವಂತಹ ಅದೆಷ್ಟೋ ಸಮಸ್ಯೆಗಳನ್ನ ಬಗೆಹರಿಸುತ್ತವೆ. ಮುಖದ ಭಾವವನ್ನ ನೋಡಿ ಮರುಳಾಗದಿರು. ಕೋಮಲದ ಮುಖದ ಹಿಂದೆ ಕರಾಳವಾಗಿರುವಂತಹ ಕಹಿ ಸತ್ಯ ಮುಂದೆ ನೋಡುವಂತಹ ನೋಟವೇ ಬೇರೆ, ಒಳಗಡೆ ಅಡಗಿರುವಂತಹ ಭೇಟಿಯೇ ಬೇರೆ. ಮರುಳಾಗಿ ಮೀನಿನಂತೆ ಗಾಣಕ್ಕೆ ಸಿಲುಕದಿರು. ಇಲ್ಲಿ ಯಾರನ್ನೂ ಕೂಡ ಕಣ್ಣು ಮುಚ್ಚಿ ನಂಬುವುದಕ್ಕೆ ಹೋಗಬಾರದು. ಏಕೆಂದರೆ ಯಾರು ಯಾವಾಗ ಯಾವ ಕ್ಷಣದಲ್ಲಿ ಬದಲಾವಣೆಯನ್ನ ಹೊಂದುತ್ತಾರೆ ಎನ್ನುವುದನ್ನು ಹೇಳಲು ಸಾಧ್ಯವಿಲ್ಲ ನೋಡಿ. ಕಡಿಮೆ ತಿಳುವಳಿಕೆಯುಳ್ಳವರೇ ಜೀವನವನ್ನ ಸಂಪೂರ್ಣವಾಗಿ ಆನಂದಿಸುತ್ತಾರೆ. ಹೆಚ್ಚಾಗಿ ತಿಳುವಳಿಕೆಯನ್ನ ಹೊಂದಿದವರೇ ಗೊಂದಲಕ್ಕೆ ಒಳಗಾಗುತ್ತಾರೆ. ಕೆಲವರಿಗೆ ನಿಮ್ಮ ವಿರುದ್ಧದ ಆರೋಪಗಳನ್ನ ಮಾಡುತ್ತಲೇ ಇರುವುದೇ ಕಾಯಕವಾಗಿ ಇರುತ್ತದೆ. ನೀವು ತಲೆಕೆಡಿಸಿಕೊಂಡರೆ ಅವರು ಗೆದ್ದಂತೆಯೇ ಅರ್ಥವಾಗುವುದು. ನೀವು ನಿಮ್ಮ ಪಾಡಿಗೆ ಮುಂದುವರಿಯುತ್ತಾ ಇದ್ದರೆ ಅವರು ಹುಚ್ಚರೇ ಆಗಿಬಿಡುತ್ತಾರೆ. ಆತ್ಮವಿಶ್ವಾಸ ಎನ್ನುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಕಳೆದುಕೊಳ್ಳಬಾರದು. ಅಹಂಕಾರವನ್ನು ಯಾವುದೇ ಕಾರಣಕ್ಕೂ ಕೂಡ ಮೈಗೂಡಿಸಿಕೊಳ್ಳಬಾರದು. ನಾನು ಅನ್ನುವಂತಹ ಧೈರ್ಯ ಇರಬೇಕು. ಆದರೆ ನಾನೇ ಎನ್ನುವಂತಹ ಭ್ರಮೆಯಲ್ಲಿ ಜೀವನವನ್ನು ಕಳೆಯುವುದಕ್ಕೆ ಹೋಗಬಾರದು. ಇದು ಎಂದಿಗೂ ಕೂಡ ಒಳ್ಳೆಯದಲ್ಲ. ಯಾವ ವ್ಯಕ್ತಿಯ ಉದ್ದೇಶ ಎನ್ನುವುದು ಶುದ್ಧವಾಗಿ ಇರುತ್ತದೆಯೋ ಆ ವ್ಯಕ್ತಿಯು ಎಂದಿಗೂ ಕೂಡ ಯಾರನ್ನು ಕಳೆದುಕೊಳ್ಳುವಂತಹ ಪ್ರಸಂಗ ಜೀವನದಲ್ಲಿ ಉದ್ಭವ ಆಗುವುದೇ ಇಲ್ಲ. ತೊಂದರೆಗಳಿಗೆ ಎರಡು ಕಾರಣಗಳು ಮುಖ್ಯವಾಗಿ ಇರುತ್ತವೆ. ಒಂದು, ಕೆಟ್ಟವರ ಮೇಲೆ ನಂಬಿಕೆಯನ್ನ ಇಡುವುದು. ಇನ್ನೊಂದು, ಒಳ್ಳೆಯವರ ಮೇಲೆ ಅತಿಯಾಗಿ ಸಂಶಯವನ್ನ ಪಡುವುದು. ಈ ಎರಡು ಕಾರಣಗಳೇ ನಮ್ಮ ಜೀವನದಲ್ಲಿ ತೊಂದರೆಯನ್ನ ತಂದು ಒಡ್ಡುತ್ತವೆ. ಶುದ್ಧವಾದ ಆಸೆ ನಿನ್ನನ್ನ ಮೇಲ್ನೋಟಕ್ಕೆ ಒಯ್ಯುತ್ತದೆ. ಆದರೆ ಕೆಟ್ಟ ಆಸೆಗಳು ನಿನ್ನನ್ನ ಕಡೆಗಣಿಸಿ ಪಾತಾಳಕ್ಕೆ ಕೆಳಗೆ ಬೀಳುವಂತೆ ಮಾಡುತ್ತದೆ. ನಮಗೆ ಸೇಡು ತೀರಿಸಿಕೊಳ್ಳುವಂತಹ ಅಗತ್ಯ ಇಲ್ಲವೇ ಇಲ್ಲ.
ಅವನ ಮೇಲೆ ಹಾಗೂ ನಿಮ್ಮ ಕರ್ಮಗಳ ಮೇಲೆ ನಂಬಿಕೆಯನ್ನಾಗಿಡಿ ಸಾಕು. ಎಲ್ಲವೂ ಕಾಲಕ್ರಮೇಣವಾಗಿ ಜರುಗುತ್ತಾ ಸಾಗುವುದು. ಮೇಲೆ ಕುಳಿತಿರುವಂತಹ ಭಗವಂತನು ಎಲ್ಲರನ್ನ ವೀಕ್ಷಣೆ ಮಾಡುತ್ತಾ ಇರುತ್ತಾನೆ. ಆಯಾ ಕಾಲಮಾನಕ್ಕೆ ಅನುಗುಣವಾಗಿ ಯಾರಿಗೆ ಏನನ್ನ ಕೊಡಬೇಕು, ಯಾರ ಬಳಿಯಲ್ಲಿ ಇರುವುದನ್ನು ಕಸಿದುಕೊಳ್ಳಬೇಕು ಎನ್ನುವುದು ಆತನಿಗೆ ತುಂಬ ಚೆನ್ನಾಗಿ ತಿಳಿದಿದೆ. ಭಗವಂತನ ಯೋಚನೆಯಲ್ಲಿ ನಾವೆಲ್ಲರೂ ಕೂಡ ಮಕ್ಕಳೇ. ಆದರೆ ನಾವು ಯಾವ ರೀತಿಯ ವರ್ತನೆಗಳನ್ನು ಮಾಡುತ್ತೇವೆಯೋ ಅದರ ಮೇಲೆ ನಮ್ಮ ಒಂದು ಶಿಕ್ಷೆ ಎನ್ನುವುದು ನಿಂತಿರುತ್ತದೆ. ಒಳ್ಳೆಯವರ ಸಮಯ ಬರುವಾಗ ಕೆಟ್ಟ ದಿನಗಳ ಕಾವು ಎನ್ನುವುದು ಅತಿಯಾಗಿಯೇ ಇರುತ್ತದೆ. ಏಕೆಂದರೆ ಜೀವನದಲ್ಲಿ ಏನಾದರೂ ಒಳ್ಳೆಯ ಸಂಭವಿಸುತ್ತದೆ ಎನ್ನುವುದಾದರೆ ಅತಿಯಾಗಿ ಕೆಟ್ಟ ದಿನಗಳು ಬಂದೇ ಬರುತ್ತದೆ. ನಾವು ಆ ಕೆಟ್ಟ ದಿನಗಳನ್ನು ಎದುರಿಸಿದಾಗ ಮಾತ್ರ ಜೀವನದಲ್ಲಿ ಯಶಸ್ವಿಯಾಗಲು ನಾವು ಅಂದುಕೊಂಡಿರುವಂತಹ ಗುರಿಯನ್ನು ತಲುಪುವುದಕ್ಕೆ ಸಾಧ್ಯವಾಗುವುದು. ನೀನು ಎಲ್ಲೇ ಇರು, ಹೇಗೆ ಇರು, ಆದರೆ ನೀನು ನಿನ್ನ ಜೀವನದಲ್ಲಿ ಏನು ಮಾಡುತ್ತಾ ಇದ್ದೀಯಾ ಅನ್ನುವುದನ್ನು ಯಾವತ್ತಿಗೂ ಕೂಡ ಮರೆಯಬಾರದು. ಜೀವನದಲ್ಲಿ ಕಷ್ಟಗಳು ಬಂದರೆ ಅದನ್ನು ಯಾರ ಬಳಿಯಲ್ಲೂ ಕೂಡ ಹೇಳುವುದಕ್ಕೆ ಹೋಗಬಾರದು. ಏಕೆಂದರೆ ಕಷ್ಟಗಳಿಗೆ ಸ್ಪಂದಿಸುವಂತಹ ಹೃದಯಗಳಿಗಿಂತ ಕಷ್ಟಗಳನ್ನು ಹೇಳಿ ನರಳಾಡಿಸುವಂತಹ ವ್ಯಕ್ತಿಗಳೇ ಈಗಿನ ಕಾಲಮಾನದಲ್ಲಿ ಅತಿಯಾಗಿ ಇದ್ದಾರೆ. ಜೀವನದಲ್ಲಿ ಒಂಟಿಯಾದೆ ಅಂತ ಕೊರಗಲು ಹೋಗಬಾರದು. ಸೂರ್ಯನೂ ಕೂಡ ಒಂಟಿ, ಚಂದ್ರನೂ ಕೂಡ ಒಂಟಿ. ಆದರೂ ಅವರು ಜಗತ್ತಿಗೆ ಬೆಳಕನ್ನ ನೀಡುತ್ತಿಲ್ಲವೇ? ಒಂಟಿಯಾದಾಗಲೇ ಮನುಷ್ಯನು ನೀನು ಏನು ಅನ್ನುವಂತಹ, ನಿನ್ನ ಶಕ್ತಿ ಏನು ಅನ್ನುವಂತಹ ಅರಿವು ನಿನಗೆ ಬರುವುದಕ್ಕೆ ಸಾಧ್ಯವಾಗುವುದು. ನಿನ್ನ ಸಾಮರ್ಥ್ಯ ಎಷ್ಟು ಅಂತ ಸಾಬೀತು ಆಗುವುದು. ಹಾಗಾಗಿ ಜೀವನದಲ್ಲಿ ಒಂಟಿಯಾಗಿ ಇರುವುದು ಬಹಳನೇ ಮುಖ್ಯವಾಗುತ್ತದೆ. ನೀನು ಸೂರ್ಯ ಚಂದ್ರನಂತೆ ಇಡೀ ಜಗತ್ತಿಗೆ ಬೆಳಕನ್ನ ನೀಡುವಂತಹ ಅವಶ್ಯಕತೆಯೇ ಇಲ್ಲ. ನಿನ್ನನ್ನು ಯಾರು ನಂಬಿರುತ್ತಾರೆಯೋ, ನಿನ್ನ ಬದುಕಿನಲ್ಲಿ ಯಾರು ಪ್ರಮುಖವಾಗಿರುವಂತಹ ಘಟ್ಟದಲ್ಲಿ ಕೈ ಹಿಡಿದಿರುತ್ತಾರೆಯೋ ಅಂಥವರಿಗೆ ಅಂಥವರ ವಿಶ್ವಾಸವನ್ನು ಉಳಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಿದರೆ ಸಾಕು. ಧರ್ಮವನ್ನು ತಿಳಿದುಕೊಳ್ಳುವ ಮೊದಲು ಧರ್ಮದ ಆಧಾರಗಳನ್ನು ತಿಳಿದುಕೊಳ್ಳಬೇಕು. ಜ್ಞಾನ, ಪ್ರೀತಿ, ನ್ಯಾಯ, ಶರಣಾಗತಿ, ತಾಳ್ಮೆ ಇವುಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಜ್ಞಾನವೂ ಕೂಡ ಇರಬೇಕು, ಜ್ಞಾನಕ್ಕೆ ತಕ್ಕಂತೆ ತಾಳ್ಮೆಯೂ ಕೂಡ ಇರಬೇಕಾಗುತ್ತದೆ. ಪ್ರೀತಿ ಮಾನವನ ಹೃದಯವನ್ನು ಸ್ಥಿರಗೊಳಿಸುತ್ತದೆ. ನ್ಯಾಯ ಎನ್ನುವುದು ಮಾನವನ ಆತ್ಮವನ್ನು ಸ್ಥಿರಗೊಳಿಸುತ್ತದೆ. ಶರಣಾಗತಿ ಎನ್ನುವುದು ಮನುಷ್ಯನ ದೇಹವನ್ನು ಸ್ಥಿರಗೊಳಿಸುತ್ತದೆ. ತಾಳ್ಮೆ ಮಾನವನ ಮನಸ್ಥಿತಿಯನ್ನು ಸ್ಥಿರಗೊಳಿಸುತ್ತದೆ. ಇವೆಲ್ಲವನ್ನ ನೀವು ತಿಳಿದುಕೊಂಡರೆ ನಿನ್ನ ಜೀವನದಲ್ಲಿ ನೀನು ಯಾವತ್ತಿಗೂ ಕೂಡ ಒಂಟಿಯಾಗಿ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು ನಿನ್ನ ಜೊತೆಯಲ್ಲಿ ಇದ್ದಾನೆ ಎನ್ನುವಂತಹ ನಂಬಿಕೆಯಲ್ಲಿ ಜೀವನವನ್ನ ಕಳಿ. ಆಗುವುದೆಲ್ಲ ಒಳ್ಳೆಯದೇ ಆಗುವುದು. ಜೀವನದಲ್ಲಿ ಯಾರಿಗೂ ಕೂಡ ದುಃಖವನ್ನ ಕೊಡುವುದಕ್ಕೆ ಹೋಗಬಾರದು. ಏಕೆಂದರೆ ಕೊಟ್ಟಿರುವಂತಹ ಯಾವುದೇ ವಸ್ತುವಾಗಲಿ ಅಥವಾ ಪುಣ್ಯವೇ ಆಗಲಿ, ಅವು ಮುಂದಿನ ಜೀವನಕ್ಕೆ ಅಥವಾ ಮುಂದಿನ ಜನ್ಮಕ್ಕೆ ಬುನಾದಿಯಾಗಿರುತ್ತವೆ ಎನ್ನುವುದನ್ನು ಮರೆಯಬಾರದು. ಬುದ್ಧಿ ಇದೆ ಅಂತ ಬಹಳ ಮೆರೆಯುವುದಕ್ಕೆ ಹೋಗಬಾರದು ಜೀವನದಲ್ಲಿ. ಏಕೆಂದರೆ ಕಲ್ಲು ನೀರಿನಲ್ಲಿ ಬಿದ್ದಾಗ ಅದರ ಒಂದು ಭಾರದಿಂದಲೇ ಅದು ಮುಳುಗಿ ಹೋಗಿರುತ್ತದೆ ಎನ್ನುವುದನ್ನು ಯಾರೂ ಕೂಡ ಮರೆಯಬಾರದು. ನಾನು ಜೀವನದಲ್ಲಿ ಒಂಟಿಯಾಗಿ ಇದ್ದೀನಿ, ನನ್ನ ಅದೃಷ್ಟವೇ ಸರಿಯಿಲ್ಲ, ಯಾವಾಗಲೂ ಕೂಡ ನನಗೆ ಏಕೆ ಈ ರೀತಿಯಾಗಿ ಕೆಟ್ಟದ್ದಾಗುತ್ತಲೇ ಇರುತ್ತದೆ ಎನ್ನುವುದನ್ನು ಯೋಚನೆ ಮಾಡುವುದಕ್ಕೆ ಹೋಗಬಾರದು. ನಿನಗಿಂತ ಕೆಳಗಿರುವಂತಹ ವ್ಯಕ್ತಿಗಳನ್ನು ನೋಡಿ ನೀನು ಖುಷಿ ಪಡಬೇಕು. ಅವರಿಗಿಂತ ನನಗೆ ಚೆನ್ನಾಗಿ ಇಟ್ಟಿದ್ದೀಯಲ್ಲಪ್ಪ ಎಂದು ಖುಷಿ ಪಡಬೇಕು. ಯಾವುದು ನಿನ್ನ ಭಾಗ್ಯದಲ್ಲಿ ಇರುತ್ತದೆಯೋ ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನ ಭಾಗ್ಯದಲ್ಲಿ ಇರುವುದಿಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನವನ್ನು ಪಟ್ಟರೂ ಕೂಡ ಸಿಗಲು ಸಾಧ್ಯವೇ ಇಲ್ಲ. ಜೀವನದಲ್ಲಿ ಏನೇ ನಡೆದರೂ ಕೂಡ ಚಿಂತೆ ಮಾಡುವುದನ್ನು ಬಿಟ್ಟು ಬಿಡಬೇಕು. ಜೀವನದಲ್ಲಿ ಬರುವುದೆಲ್ಲವನ್ನ ಬಂದಂತೆ ಸ್ವೀಕರಿಸುವಂತಹ ಮನೋಧೋರಣೆಯನ್ನು ಬೆಳೆಸಿಕೊಳ್ಳಬೇಕು. ಉಪ್ಪಿನಂತೆ ಕಟು ಮಾತುಗಳನ್ನು ಹೇಳುವವನೇ ನಿಜವಾದ ಸ್ನೇಹಿತ. ಸಕ್ಕರೆಯಂತೆ ಸಿಹಿ ಮಾತುಗಳನ್ನು ಆಡುವವನೇ ನಯವಂಚಕ ಎನ್ನುವುದನ್ನು ಮರೆಯಬಾರದು. ಅದಕ್ಕೆ ಉಪ್ಪಿನಲ್ಲಿ ಹುಳು ಬಿದ್ದಿರುವಂತಹ ಇತಿಹಾಸವೇ ಇಲ್ಲ. ಇತಿಹಾಸದಲ್ಲಿ ಹುಳು ಬೀಳದೆ ಇರುವಂತಹ ಸಿಹಿಯೇ ಇಲ್ಲ. ಭಗವಂತನ ಕೃಪೆ ಎನ್ನುವುದು ಪ್ರಾಪ್ತಿಯಾದರೆ ಅಸಾಧ್ಯ ಎನ್ನುವುದು ಯಾವುದು ಕೂಡ ಇಲ್ಲ ನೋಡಿ. ಸಾವಿರಾರು ವರ್ಷಗಳಿಂದ ಕತ್ತಲಾಗಿದ್ದ ಕೋಣೆಯೊಳಗೆ ಒಂದು ದೀಪವನ್ನ ತಂದರೆ ಅದು ಕತ್ತಲೆಯನ್ನ ಸ್ವಲ್ಪ ಸ್ವಲ್ಪ ಹೋಗಲಾಡಿಸುವುದಿಲ್ಲ, ಕೋಣೆಯಲ್ಲಿಯೇ ಪ್ರಕಾಶಮಾನವಾಗಿ ಬಿಡುತ್ತದೆ. ಭಗವಂತನನ್ನ ನೀನು ಶ್ರದ್ಧೆಯಿಂದ, ಭಕ್ತಿಯಿಂದ, ಸ್ವಚ್ಛ ಮನಸ್ಸಿನಿಂದ ಹೃದಯಪೂರ್ವಕವಾಗಿ ಪ್ರಾರ್ಥನೆಯನ್ನ ಮಾಡಿದರೆ ಸಾಕು, ಭಗವಂತ ಖಂಡಿತವಾಗಿಯೂ ಕೂಡ ನಿನ್ನ ಕೈ ಹಿಡಿದೇ ಹಿಡಿಯುತ್ತಾನೆ. ನಿನ್ನ ಎಲ್ಲ ದುಃಖಗಳನ್ನು ಆ ಭಗವಂತ ನಿವಾರಿಸುವುದರಲ್ಲಿ ಯಾವುದೇ ರೀತಿಯ ಅನುಮಾನ ಬೇಡವೇ ಬೇಡ. ನೀನು ಆನಂದದ ಸಾಗರದಲ್ಲಿ ಈಜುವ ದಿನಗಳು ಮರಳಿ ಬಂದೇ ಬರುತ್ತದೆ. ಅತಿಯಾದ ಬುದ್ಧಿವಂತಿಕೆಯಿಂದ ನಮಗೆ ಮೋಸ ಮಾಡಿದವರು ಅತಿಯಾದ ಒಂದು ದಡ್ಡತನದಿಂದಲೇ ಅವರು ಮೋಸಕ್ಕೆ ಒಳಗಾಗುತ್ತಾರೆ. ನಿನ್ನನ್ನು ಯಾರೋ ತುಳಿದು ಅವರು ಸುಖವಾಗಿ ಬಾಳುತ್ತಾರೆ ಅನ್ನುವುದು ಮೂರ್ಖತನದ ಲಕ್ಷಣ. ಯಾರು ಯಾರನ್ನ ತುಳಿದರೂ ಕೂಡ ಬದುಕುವುದಕ್ಕೆ ಸಾಧ್ಯವಿಲ್ಲ. ನೀನು ಒಬ್ಬರನ್ನ ತುಳಿದರೆ ನಿನ್ನನ್ನು ತುಳಿಯುವುದಕ್ಕೆ ಇನ್ನೊಬ್ಬರು ಇರುತ್ತಾರೆ ಎನ್ನುವುದನ್ನು ಮರೆಯಬಾರದು. ಜಗತ್ತಿನಲ್ಲಿ ಎಲ್ಲ ಕೆಲಸಗಳನ್ನು ನಾನು ಮಾಡಬಲ್ಲೆ ಎನ್ನುವಂತಹ ಆತ್ಮವಿಶ್ವಾಸ ಇರುವುದು ಒಳ್ಳೆಯದು.
ಆದರೆ ಎಲ್ಲವೂ ನನ್ನಿಂದಲೇ ಆಯಿತು ಎನ್ನುವಂತಹ ಅಹಂಕಾರ ಇದ್ದರೆ ಅದು ಎಂದಿಗೂ ಕೂಡ ಒಳ್ಳೆಯದಲ್ಲ. ಅಹಂಕಾರ ಎನ್ನುವುದು ನಿನ್ನನ್ನೇ ತಿಂದು ಬಿಡುತ್ತದೆ ಎನ್ನುವುದನ್ನು ಮರೆಯಬಾರದು. ನಿನ್ನ ಅಧಿಕಾರಕ್ಕಾಗಿ ನೀನು ಹೋರಾಟವನ್ನು ಮಾಡುವುದು ಒಳ್ಳೆಯದು. ಆದರೆ ಯಾವುದರ ಮೇಲೆಯೂ ಕೂಡ ನಿನ್ನ ಅಧಿಕಾರ ಎನ್ನುವುದು ಇರುವುದಿಲ್ಲ. ಅದಕ್ಕಾಗಿ ನೀನು ಯಾವತ್ತಿಗೂ ಕೂಡ ಆಸೆ ಪಡಬಾರದು. ಆಸೆ ಪಟ್ಟಷ್ಟು ನೋವು ಎನ್ನುವುದು ಜೀವನದಲ್ಲಿ ಉದ್ಭವ ಆಗುವುದು. ಮನುಷ್ಯ ಐಶ್ವರ್ಯವಂತನಾಗಿ ಇರಲು ಆರೋಗ್ಯವನ್ನು ಕಳೆದುಕೊಳ್ಳುತ್ತಾನೆ. ಮೊದಲು ಆರೋಗ್ಯವಂತನಾಗಿ ಇರುವುದನ್ನು ಕಲಿಯಬೇಕು. ಮತ್ತೆ ಮತ್ತೆ ಆರೋಗ್ಯವನ್ನು ಪುನಃ ಪಡೆದುಕೊಳ್ಳುವುದಕ್ಕೆ ಐಶ್ವರ್ಯವನ್ನು ಕಳೆದುಕೊಳ್ಳುತ್ತಾನೆ. ಈ ಹೋರಾಟದಲ್ಲಿ ಕೊನೆಗೆ ಅವನು ಎರಡೂ ಕಳೆದುಕೊಳ್ಳುತ್ತಾನೆ. ಇಷ್ಟೇ ಜೀವನದ ಸತ್ಯ. ಯಾರ ಬಳಿಯಲ್ಲಿ ಐಶ್ವರ್ಯವೆನ್ನುವುದು ಇರುತ್ತದೆಯೋ ಅವರ ಬಳಿಯಲ್ಲಿ ಆರೋಗ್ಯ ಎನ್ನುವುದು ಇರುವುದಿಲ್ಲ. ಇನ್ನು ಯಾರ ಬಳಿಯಲ್ಲಿ ಆರೋಗ್ಯ ಎನ್ನುವುದು ಇರುತ್ತದೆಯೋ ಅವರ ಬಳಿಯಲ್ಲಿ ಐಶ್ವರ್ಯ ಎನ್ನುವುದು ಇರುವುದಿಲ್ಲ. ಬದುಕಿನ ಕೊನೆಯವರೆಗೂ ಕೂಡ ನಮ್ಮನ್ನ ಕರೆದೊಯ್ಯುವುದೇ ಧೈರ್ಯ. ಧೈರ್ಯ ಎನ್ನುವುದು ತುಂಬಾನೇ ಮುಖ್ಯವಾಗುತ್ತದೆ. ಆದ್ದರಿಂದ ಬದುಕಿನಲ್ಲಿ ಎಲ್ಲವನ್ನ ಧೈರ್ಯದಿಂದ ಸ್ವೀಕರಿಸುವಂತಹ ಮನೋಧೋರಣೆಯನ್ನ ನಾವು ಬೆಳೆಸಿಕೊಳ್ಳಬೇಕು. ಅಹಂಕಾರವನ್ನ ಬಿಟ್ಟು ಎಲ್ಲವೂ ಒಳ್ಳೆಯದೇ ಹಾಗೇ ಆಗುತ್ತದೆ. ಅಹಂಕಾರ ಬಂದು ಜೀವನದಲ್ಲಿ ಆವರಿಸಿದರೆ ಎಲ್ಲವನ್ನೂ ಕೂಡ ಕಳೆದುಕೊಳ್ಳಬೇಕಾಗಿರುವಂತಹ ಪ್ರಸಂಗ ಉದ್ಭವ ಆಗಬಹುದು. ಇಲ್ಲಿ ಯಾರೂ ಕೂಡ ನಿನ್ನೊಂದಿಗೆ ಶಾಶ್ವತವಾಗಿ ಉಳಿಯುವುದಕ್ಕೆ ಸಾಧ್ಯವಿಲ್ಲ. ಈ ಜಗತ್ತಿನಲ್ಲಿ ಯಾವುದು ಕೂಡ ಶಾಶ್ವತವಲ್ಲ. ಅದಕ್ಕಾಗಿ ಏಕೆ ಆಗು ಹೋಗುಗಳ ಬಗ್ಗೆ ಚಿಂತಿಸುತ್ತಾ ನೀನು ಏಕೆ ತಲೆಯನ್ನ ಕೆಡಿಸಿಕೊಳ್ಳುವುದು? ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಪರಿಭಾವಿಸಬೇಕು. ನೀವೇನಾದರೂ ಶ್ರೀಕೃಷ್ಣ ಪರಮಾತ್ಮನ ಭಕ್ತರಾಗಿದ್ದರೆ ಈ ಕೂಡಲೇ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಹಾಗೂ ಜೈ ಶ್ರೀಕೃಷ್ಣ ಪರಮಾತ್ಮ ಎಂದು ಕಮೆಂಟನ್ನು ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.